ಸಂಜೆ ಇರ್ತಕ್ಕಂಥ ಉತ್ಸವದ ಜೊತೆಗೆ ಮುಂಜಾನೆ ಒಂದು ಆರ್ಟ್ ಎಕ್ಸಿಬಿಷನ್ ಕಲಾವಿದ ಚುಳುಕಿಯವರ ಆ ಕಲಾಕೃತಿಗಳ ಪ್ರದರ್ಶನ ಉದ್ಘಾಟನೆಯನ್ನು ಮಾಡೋದಕ್ಕೆ ಹಾಗೂ ಏನು ಮೇಧಾವಿಗಳು ಸೇರಿದ್ರು ಅವ್ರ ಜೊತೆ ಚರ್ಚೆ ಮಾಡೋದಕ್ಕೆ ಅಂಥೇಳಿ ಹೋಗಿದ್ದೆ ಕಲಾನಿಕೇತನ ಕಾಲೇಜಿಗೆ. ಅದನ್ನು ಮುಗಿಸ್ಕೊಂಡು ಇಲ್ಲಿ ಬರ್ತಾಯಿದ್ದೀನಿ. ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರದರ್ಶನ ಈಗ ನಡೀತದೆ. ನಿಮಗೂ ಸಾಕಷ್ಟು ಆಸಕ್ತಿ ಅದು ಕೆರಳಿಸ್ತದೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಒಟ್ಟಾರೆ ಪ್ರವಾಸೋದ್ಯಮದ ಬಗ್ಗೆ ಹೆಚ್ಚು ಅರ್ಥೈಸ್ಕೊಳ್ಬೇಕು. ಆಮೇಲೆ ಏನು ಕೆಲವು ವಿಚಾರಗಳನ್ನು ನಾವು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ. ದಸರಾದ ನಂತರ ಏನೇನು ಮಾಡಬೇಕು ಈ ಭಾಗದಲ್ಲಿ ಅನ್ನೋದಕ್ಕೆ ನಮ್ಮ ಹೆಜ್ಜೆಗಳನ್ನು ಇಟ್ಟಿದ್ದೇವೆ. ಅವುಗಳಿಗೆ ಮೂರ್ತ ಸ್ವರೂಪಗಳನ್ನು ಕೊಡ್ತಾ ಇದ್ದೇವೆ. ಈಗ ಈಗ ಚಾಮುಂಡೇಶ್ವರಿ ಪ್ರಾಧಿಕಾರವನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. Please come, please come. ಸುಮಾರು ನಲವತ್ತೈದು ಕೋಟಿ ರೂಪಾಯಿಯ ಈ ಪ್ರಸಾದ್ ಯೋಜನೆಯ ಕಾರ್ಯಕ್ರಮ ಚಾಮುಂಡೇಶ್ವರಿಯೊಳಗೆ ನಾವು ಕೈಗೆತ್ತಿಕೊಳ್ಳೋದಕ್ಕೆ ಈಗಾಗಲೇ ಕ್ಯಾಬಿನೆಟ್ಟು ಮಂಜೂರಿಯನ್ನು ಕೊಟ್ಟಿದೆ. ಇಂಥ ಮಹತ್ವದ ಹಾಗೂ ದೊಡ್ಡ ಯೋಜನೆಗಳ ಬಗ್ಗೆ ಒಂದು ತೀರ್ಮಾನಗಳನ್ನು ಮಾಡುವಂಥ ಕಾರ್ಯ ಸಹಿತ ಮಾಡ್ತಾಯಿದ್ದೇವೆ.
ಸರ್, ಈಗ ಸೋಮನಾಥ್ಪುರಕ್ಕೆ ಬಸ್ಸೇ ಹೋಗ್ತಾ ಇಲ್ಲ.
ಸೋಮನಾಥ್ಪುರ
ನೀವು ಕಳೆದ ಬಾರಿ ಬಂದಾಗ ಒಂದು ಆಶ್ವಾಸನೆ ಕೊಟ್ಟಿದ್ರಿ.
ಇಲ್ಲ ಇಲ್ಲ, ನನಗೆ ಈ ಪ್ರಶ್ನೆನೇ ಕೇಳಿದ್ದಿಲ್ಲ.
ಸರ್, ಈಗ ಪ್ರವಾಸಿಗರು ಹೆಚ್ಚಾಗಿ ಮೈಸೂರು ಬರುವಂಥ ಕಾರಣದಿಂದಾಗಿ
ಹಾಂ ಹಾಂ
ಹೆರಿಟೇಜ್ ಇದಾಗಿದೆ
ಯುನೆಸ್ಕೋ ಪಾರಂಪರಿಕ ಕಟ್ಟಡಗಳಿಗೆ ಸೋಮನಾಥ್ಪುರವನ್ನು ಸೇರ್ಪಡೆಯಾಗಿದೆ.
ಸರಿನಾ?
ದೇವಾಲಯಗಳಿಗೆ ಪ್ರತಿ ದಿನ ಒಂದು ಹತ್ತು ಲಕ್ಷ ಜನ ಭೇಟಿ ನೀಡಿದರೆ ಸೋಮನಾಥ್ಪುರಕ್ಕೆ ಭೇಟಿ ನೀಡುವವರ ಸಂಖ್ಯೆ, ಪ್ರವಾಸಿಗರ ಸಂಖ್ಯೆ ಕಡಿಮೆ ಇದೆ ಸರ್. ಮೇ ಮೇನ್ಲಿ ಕಾರಣ ಬಸ್ ಫೆಸಿಲಿಟೀಸ್ ಇಲ್ಲ, ಅಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಅನ್ನೋ ಕಾರಣ ಸರ್.
ಸೊ ಮೂಲಭೂತ ಸೌಲಭ್ಯವನ್ನು ತಕ್ಷಣ ಸೃಷ್ಟಿ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೂ ಅದಕ್ಕೇನು ಟೆಂಪ್ರರಿ ಏನು ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ನಮ್ಮ ಕಾರ್ಯದರ್ಶಿಗಳು ನನ್ನ ಜೊತೆಗಿದ್ದಾರೆ. ಈಗ ನಾನು ಅವ್ರ ಜೊತೆ ಈಗಿನ ಇನ್ನೊಂದು ಎರಡು ಮೂರು ಗಂಟೆಯಲ್ಲಿ ಮಾತಾಡ್ತೀನಿ. ಬಸ್ಸನ್ನು ಯಾಕೆ ನಿಲ್ಲಿಸಿದ್ದಾರೆ, ಅದನ್ನು ಬಸ್ ಕಳಿಸೋದ್ರ ಸಲುವಾಗಿ, ಬಸ್ ಬಿಡೋದ್ರ ಸಲುವಾಗಿ, ರೆಗ್ಯುಲರ್ ಬಸ್ ಓಡಾಡೋದ್ರ ಸಲುವಾಗಿ ನಾನೇ ಖುದ್ದಾಗಿ ಇವತ್ತು K S R T C D C ಅವ್ರ ಜೊತೆಗೆ ಕರೆದು ಮಾತನಾಡ್ತೀನಿ.
ಸರ್, ಈಗ ಶಾಮನೂರು ಶಿವಶಂಕರಪ್ಪನವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಬಿ ವೈ ರಾಘವೇಂದ್ರನೇ ಗೆಲ್ಲಿಸಬೇಕು ಅಂತ.
ಅವರು ಕಾಂಗ್ರೆಸ್ ಎಮ್ ಎಲ್ ಎ ಅವರು.
ಕಾಂಗ್ರೆಸ್ ಎಮ್ ಎಲ್ ಎ
ಇಲ್ಲ, ಎಲ್ಲಿರಿ
ನೀನು ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ
ಶಿವಮೊಗ್ಗದಲ್ಲಿ.
ಇವರು? ಶಾಮನೂರು ಹೋಗಿದ್ರ ಅಲ್ಲಿ?
ಹೌದು, ಶಾಮನೂರು
ಶಾಮನೂರು ಬಸವ ಪ್ರಶಸ್ತಿ ಒಂದು
ಅವರೇ ಮಾತಾಡೋದು.
ಅಲ್ಲ, ಅವ್ರು ಹೇಳಿಕೆ ಕೊಟ್ಟಿದ್ದಾರೆ
ಪ್ರದಾನದ ಸಮಾರಂಭದಲ್ಲಿ
ಹೇಳಿ ವೇದಿಕೆಯಲ್ಲೇ ಮಾತಾಡಿದ್ದಾರೆ.
ಸರ್, ರಾಘವೇಂದ್ರ ಅವ್ರನ್ನ ಗೆಲ್ಲಿಸಿ, ಬಿ ಜೆ ಪಿ ಅಭ್ಯರ್ಥಿನ ಅವ್ರನ್ನೇ ಗೆಲ್ಲಿಸಿ ಅನ್ನುವಂಥ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ವೇದಿಕೆಲೆ ಗೆಲ್ಲಿಸಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅವ್ರನ್ನ ಗೆಲ್ಲಿಸಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಆ ವಿಚಾರ
ಅವ್ರನ್ನ ಕೇಳಬೇಕು.
ಅಲ್ಲ, ಇದು ಪಕ್ಷಕ್ಕೆ ಒಂದು ರೀತಿಯಲ್ಲಿ ಮುಜುಗರ ಉಂಟು ಮಾಡೋ ಹಂಗಾಗ್ತಾ ಅಲ್ವಾ ಅಂತ.
ಅಲ್ಲ, ಹಾಗೆ ಹೇಳಿದಾರೋ ಇಲ್ಲ, ಯಾಕಂದರೆ
ಹೇಳಿದರೆ ಹೇಳಿದ್ದಾರೆ ಸರ್, ಹೇಳಿದ್ದಾರೆ ಸರ್.
ಹೇಳಿದ್ದಾರೆ.
ಶಾಮನೂರು ಶಿವಶಂಕರಪ್ಪನವರು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು, ಜವಾಬ್ದಾರಿಯುತ ನಾಯಕರು, ಬೇರೆ ಬೇರೆ ಮಹತ್ವದ ಹುದ್ದೆಗಳಲ್ಲಿ ಇರುವವರು. ಹಾಗೆ ಅವರು ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಮಾಧ್ಯಮದಲ್ಲಿ ಏನೋ ತಪ್ಪು ವರದಿ ಆಗಿರ್ಬೋದು
ಇಲ್ಲ ಇಲ್ಲ ಸರ್,
ಇಲ್ಲ ಇಲ್ಲ
ಅಥವಾ ತಪ್ಪು ಗ್ರಹಿಕೆ ಆಗಿರ್ಬೋದು.
ಇಲ್ಲ ಇಲ್ಲ ಅವರು ನೇರವಾಗಿ ಹೇಳಿದ್ದಾರೆ.
ಅವರ
ಕೂರಿಸ್ಕೊಂಡು ಸ್ವಾಮೀಜಿನೂ ಒಬ್ರು ಇದ್ದಾರೆ, ಅವ್ರ ಅನು ಅವ್ರ ಉಪಸ್ಥಿತಿಯಲ್ಲೇ
ಸರ್,
ಒಂದು ಬಸವಶ್ರೀ ಪ್ರಶಸ್ತಿ.
ಮಾತನಾಡಿದ್ದಾರೆ.
ಯಡಿಯೂರಪ್ಪನವರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡಿ ಯಡಿಯೂರಪ್ಪನವರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ಶಾಮನೂರು ಶಿವಶಂಕರಪ್ಪನವ್ರಿಗೆ ಅಂತ ಹೇಳಿದ್ದಾರೆ.
ಯಾರು
ಮತ್ತೆ ಈಗ ಸಿ ಟಿ ರವಿಯವರು ಕೂಡ ಹೇಳಿದ್ದಾರೆ, ಶಾಮನೂರು ಶಿವ ಶಿವಶಂಕರಪ್ಪನವರು ಅವ್ರ ಮನದಾಳದ ಮಾತನ್ನು ಹೇಳಿದ್ದಾರೆ. ಅವ್ರಿಗೆ ಮತ್ತೆ ಮೋದಿ ಪ್ರಧಾನಿ ಆಗಬೇಕು ಅನ್ನೋದು ಇಂಗಿತನ ವ್ಯಕ್ತಪಡಿಸಿದ್ದಾರೆ ಅಂತೇಳಿ ಸಿ ಟಿ ರವಿ ಅವರು ಕೂಡ ಹೇಳಿದ್ದಾರೆ ಸರ್.
ನನಗೇನು ಅದರಲ್ಲಿ ಸತ್ಯವನ್ನು ನಾನು ಕಾಣೆ, ಆದ್ದರಿಂದ ನಾನು ಅದನ್ನ ವೆರಿಫೈ ಮಾಡ್ಕೊಳ್ಳೋದಕ್ಕೆ ಸಮಯವನ್ನು ಕೇಳ್ತೀನಿ.
ಸರ್, ಈಗ ಮೊದಲ ಹಂತದಲ್ಲಿ
ಈಗ ಒಂದು ಇವಾಗ ಜಗದೀಶ್ ಶೆಟ್ಟರ್ದೊಂದು ಆ ಆಶ್ಚರ್ಯಕರ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಿ ಸರ್? ಅದು ಯಾರಿಗೂ ಗೊತ್ತಾಗ್ಲಿಲ್ವಾ ಕಾಂಗ್ರೆಸ್ಗೆ ಹೋಗ
ಹೌದು,
ಅಲ್ಲ, ನಾವು ಕಾಂಗ್ರೆಸ್ನವರು ನಮ್ಮ ಪಾರ್ಟಿ ಬಿಟ್ಟು ಹೋಗ್ತೀಯಾ ಬಿಡ್ತೀಯಾ ಅಂತೇಳಿ ಏನು ಪೊಲೀಸರನ್ನ ಹಚ್ಚಿರ್ತೇವೆ ರೀ ನಾವು? ಯಾವುದೇ ವ್ಯಕ್ತಿ ಒಂದು ಪಕ್ಷದಲ್ಲಿರಬೇಕಾದ್ರೆ ಅವನು ತಾನು ಒಪ್ಪಿತ ಆಗಿರ್ತಕ್ಕಂಥ ತತ್ವ ಸಿದ್ಧಾಂತದ ಹಿನ್ನೆಲೆಯೊಳಗೆ ಒಪ್ಪಿತ ನಾಯಕತ್ವ ಇತ್ತು ಅಂದರೆ ಅದರಲ್ಲಿ ಆ ನಾಯಕತ್ವದಲ್ಲಿ ವಿಶ್ವಾಸ ಇಟ್ಟು ಇರ್ತಾನೆಯೇ ಹೊರತು ನಮ್ಮ ಪಕ್ಷದಲ್ಲಿರೋ ಇದ್ದವ್ರಿಗೆಲ್ಲರಿಗೂ ನಾವು ಹಿಂದಿಂದ ಸಿ ಐ ಡಿ ಬಿಟ್ಟಿರ್ತೇವೆ, ಈ ಬಿಡ್ತಾರಲ್ಲ, ಹೋಗೋದು ಗೊತ್ತಾಗುತ್ತೋ, ಹೋಗ್ತಾರೋ ಬಿಡ್ತಾರೋ, ಹ್ಞೂ ಇದನ್ನು ಮಾಡೋದಲ್ಲ. ವಾಚ್ ಆ್ಯಂಡ್ ವಾರ್ಡ್ ಇಡಲ್ಲ ನಾವು ನಮ್ಮ ನಾಯಕರುಗಳಿಗೆ. ಯಾರಿಗೆ ಪಕ್ಷದ ತತ್ವ ಸಿದ್ಧಾಂತಗಳಲ್ಲಿ ವಿಶ್ವಾಸ ಇದೆಯೋ, ಯಾರು ಗ್ಯಾರಂಟಿ ಅಂತ ಯೋಜನೆಗಳ ಮೂಲಕ ಕೋಟಿ ಬಡ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತಕ್ಕಂಥ ಕ್ರಾಂತಿಕಾರಕ ಕಾರ್ಯಕ್ರಮಗಳಿಗೆ ಗೌರವ ಇದೆಯೋ ಅವರು ನಮ್ಮ ಜೊತೆಗಿರ್ತಾರೆ. ಮತ್ತು ಅದು ಇಲ್ಲದೇ ಇದ್ದವರಿದ್ದರೆ ಅವ್ರು ಹೋದ್ರೇನು ಇದ್ದರೇನು?
ಎಫೆಕ್ಟ್ ಆಗಲ್ಲ.
ಇದು ಎಫೆಕ್ಟ್ ಆಗಲ್ವಾ ಅಂತ ಸರ್
ಏ
ಸರ್, ಈಗ ಸೌ
ಪಕ್ಷಕ್ಕೆ?
ನೋಡ್ರಿ, ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ, ಸಾಲು ಹಿಡ್ಕೊಂಡು ಹೋಗ್ಬಿಟ್ರಲ್ಲ, ಏನಾಯ್ತು ಅದರ ಪರಿಣಾಮ? ನಾವು ನೂರ ಮೂವತ್ತೈದು ಬರಲಿಲ್ವ? ಆದ್ದರಿಂದ ಕಾಂಗ್ರೆಸ್ ಪಕ್ಷ ತನ್ನ ತತ್ವ ಸಿದ್ಧಾಂತ ಹಾಗೂ ಈಗಂತೂ ನಮ್ಮ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ನಾವು ಶಕ್ತಿಯನ್ನು ರೂಢಿಸಿಕೊಂಡಿದ್ದೇವೆ. ಈ ಶಕ್ತಿಯನ್ನು ಸಹಿಸದೆ ಹತಾಶರಾಗಿರ್ತಕ್ಕಂಥ ಬಿ ಜೆ ಪಿಯವರು ಈ ಪಕ್ಷಾಂತರಕ್ಕೆ ಒತ್ತು ಕೊಡ್ತಾ ಇದ್ದಾರೆ.
ಸೌದಿ ಸೌದಿಯವರು ಏನಾದರೂ ಸೌದಿಯವರು
ಸರ್, ಮೊದಲ ಹಂತದಲ್ಲಿ ಈಗ
ಗೊ ಗೊತ್ತ ಇಲ್ಲ ಅಂತ ಹೇಳಿದ್ದಾರೆ ಸೌದಿಯವರು.
ಸೆಳೆಯುವಂಥ ಪ್ರಶ್ನೆ ಅಲ್ಲ, ಇವರು ಜಗದೀಶ್ ಶೆಟ್ಟರು ಹಂಗೆ ಹೇಳಿದರು
ಅಲ್ಲ, ಸೌದಿ ಸೌದಿಯವರು ಇಲ್ಲ ಅಂತ ಹೇಳಿದ್ದಾರೆ. ಅವರು ಒಬ್ಬ ಜೆಂಟ್ಲ್ಮನ್, ಅವ್ರು ಏನು ಹೇಳ್ತಾರೆ ಅದನ್ನು ನಾನು ನಂಬಿದ್ದೇನೆ.
ಸರ್. ಈಗ ಚ
ಸರ್ ಮೊದಲ ಹಂತದಲ್ಲಿ ಮೂವತ್ತ ನಾಲ್ಕು ಶಾಸಕರುಗಳಿಗೆ ನಿಗಮ ಮಂಡಳಿ ಭಾಗ್ಯ ಸಿಕ್ಕಿದೆ. ಇನ್ನು ಚುನಾವಣೆಯೂ ಸಹ ಹತ್ತಿರ ಬರ್ತಾ ಇದೆ. ಕಾರ್ಯಕರ್ತರುಗಳಿಗೂ ಅತಿ ಬೇಗ ಏನಾದ್ರು ಯಾವಾಗ ಆಗ್ಬೋದು?
ಬೇ ಬೇಗ ಬೇಗ ಸಿಗುತ್ತೆ. ಆ ಎಕ್ಸಸೈಸ್ ನಡೆದಿದೆ.
ಸರ್, ಚಾಮುಂಡಿ ಬೆಟ್ಟದ ರೂಪವೇ ಬಗ್ಗೆ ಚರ್ಚೆ ಆಗ್ತಾ ಇತ್ತು.
ಚಾ
ರೋಪ್ವೇ ಬೇಡ ಅಂತ ಒಂದು ವಿರೋಧ ವ್ಯಕ್ತ ಆಗಿದೆ.
ಅಲ್ಲ, ಒಂದು ನಿಮಿಷ ಇರೋ ಇರೋ ಇರಪ್ಪ, ಒಂದು ನಿಮಿಷ ಇರಪ್ಪ.
ಚಾಮುಂಡಿ ಬೆಟ್ಟಕ್ಕೆ ರೋಪ್ವೇ ಬಗ್ಗೆ ಸರ್ಕಾರದ ಎದುರಿಗೆ ಪ್ರಸ್ತಾವನೆ ಇದೆ. ಆದರೆ ಅದ್ರ ಬಗ್ಗೆ ವಿವಾದಗಳು ಇವೆ. ಅದನ್ನು ನಾನು ಚರ್ಚೆ ಮಾಡಬೇಕು, ಎಕ್ಸ್ಪರ್ಟ್ಸ್ ಜೊತೆಗೂ ಚರ್ಚೆ ಮಾಡಬೇಕು. ಈ ಹೆರಿಟೇಜ್ ಪಾಯಿಂಟ್ ಆಫ್ ವ್ಯೂದಿಂದ ಪಾರಂಪರಿಕ ರಕ್ಷಣೆಯ ಹಿನ್ನೆಲೆಯೊಳಗೆ ಮಾಡಬೇಕಾ ಮಾಡಬಾರ್ದಾ, ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೂ ಮಾತಾಡ್ತೀನಿ, ಮುಖ್ಯಮಂತ್ರಿಗಳ ಜೊತೆಗೂ ಮಾತಾಡ್ತೀನಿ, ಆಮೇಲೆ ನಿರ್ಣಯ ತಗೋತೀನಿ.
Okay, thank you.
Right.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.